ಶಿಮ್ಲಾ ಒಪ್ಪಂದ ಸಸ್ಪೆಂಡ್ ಆಗಿರೋದ್ರಿಂದ ಗಡಿ ನಿಯಂತ್ರಣ ರೇಖೆಗೆ ಎರಡು ದೇಶಗಳು ಗೌರವ ನೀಡಬೇಕಾಗಿಲ್ಲ. ಹೀಗಾಗಿ ಈಗ ಭಾರತವು ಪಾಕ್ ಆಕ್ರಮಿತ ಕಾಶ್ಮೀರವನ್ನು ಮರುವಶಕ್ಕೆ ತೆಗೆದುಕೊಳ್ಳುವ ಸಮಯ ಬಂದಿದೆ. ಶಿಮ್ಲಾ ಒಪ್ಪಂದ ಸಸ್ಪೆಂಡ್ ಎಂದು ಹೇಳಿದ ಬಳಿಕವೇ ಪಾಕ್ ಸೇನೆ ಗಡಿಯಲ್ಲಿ ಗುಂಡಿನ ದಾಳಿ ನಡೆಸ್ತಾ ಇದೆ. ಹೀಗಾಗಿ ಭಾರತದ ಸೇನೆಯಿಂದಲೂ ಪಾಕ್ ಸೇನೆಯ ವಿರುದ್ಧ ಪ್ರತಿದಾಳಿ ನಡೆಸಲಾಗ್ತಾ ಇದೆ. ಭೌಗೋಳಿಕ ಐಕ್ಯತೆ, ರಾಜಕೀಯ ಸ್ವಾತಂತ್ರ್ಯ, ಸಾರ್ವಭೌಮತೆ ಗೌರವಿಸಬೇಕು ಎಂದು ಹೇಳಲಾಗಿದೆ. ಆದರೆ ಎರಡೂ ದೇಶಗಳಿಗೂ ಒಪ್ಪಿಗೆಯಾಗುವ ವಿಧಾನದ ಮೂಲಕ ವಿವಾದ ಬಗೆಹರಿಸಿಕೊಳ್ಳಬೇಕು ಎಂದು ಶಿಮ್ಲಾ ಒಪ್ಪಂದ ತಿಳಿಸುತ್ತೆ. ಯಾವುದೇ ಒಂದು ದೇಶವು ಏಕಪಕ್ಷೀಯವಾಗಿ ಪರಿಸ್ಥಿತಿಯನ್ನ ಹಾಳುಗೆಡವಬಾರದು ಎಂದು ಇದರಲ್ಲಿ ಉಲ್ಲೇಖ ಮಾಡಲಾಗಿದೆ. ಮುಖ್ಯವಾಗಿ ಗಡಿಯಲ್ಲಿ ಶಾಂತಿ ಕಾಪಾಡಿಕೊಳ್ಳಬೇಕೆಂದು ಶಿಮ್ಲಾ ಒಪ್ಪಂದದಲ್ಲಿ ತಿಳಿಸಲಾಗಿದೆ. ಭಾರತದ ಹಿಮಾಚಲ ಪ್ರದೇಶದ ಶಿಮ್ಲಾದಲ್ಲಿ ಎರಡು ದೇಶಗಳ ನಾಯಕರಿಂದ ಶಿಮ್ಲಾ ಒಪ್ಪಂದಕ್ಕೆ ಸಹಿ ಹಾಕಲಾಗಿದೆ. ಈಗ ಈ ಶಿಮ್ಲಾ ಒಪ್ಪಂದವನ್ನೇ ಪಾಕಿಸ್ತಾನ ಸಸ್ಪೆಂಡ್ ಮಾಡಿಬಿಟ್ಟಿದೆ. ಹೀಗಾಗಿ ಇನ್ನು ಮುಂದೆ ಗಡಿಯಲ್ಲಿ ಶಾಂತಿ ಇರಬೇಕು, ಕದನ ವಿರಾಮ ಉಲ್ಲಂಘಿಸಬಾರದೆಂಬ ಒಪ್ಪಂದ ಜಾರಿಯಲ್ಲಿ ಇರಲ್ಲ. ಹೀಗಾಗಿ ಗಡಿಯಲ್ಲಿ ಇನ್ನು ಮುಂದೆ ಉದ್ವಿಗ್ನ ವಾತಾವರಣ ನಿರ್ಮಾಣವಾಗೋದಂತೂ ಪಕ್ಕಾ.